ಕೇವಲ ಕರ್ನಾಟಕ, ಮಹಾರಾಷ್ಟ್ರ, ರಾಜಸ್ಥಾನ ಅಂತ ಹಿಂಗಲ್ಲ. ಇವತ್ತು ನೀವು ನೋಡ್ತಾ ಇದ್ದೀರಿ, ದೆಹಲಿಯಲ್ಲಿ ಕೂಡ ಈಗ ಎಮ್ ಎಸ್ ಪಿ ನೀವು ಜಾರಿಗೆ ತರಲೇಬೇಕು ಅಂತೇಳಿ ಇಡೀ ದೇಶದ ರೈತರು ಅಲ್ಲಿ ಕೂಗು ಹಾಕ್ತಾ ಇದ್ದಾರೆ. ಆದರೆ ಇಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಏನಿದೆ, ನಾವು ಟ್ರೆಡಿಷ್ನಲ್ಲಿ ಬೆಳೀತಕ್ಕಂಥ ಮೆಣಸಿನ್ಕಾಯಿಯನ್ನು ಕಬ್ಬಿ ಮತ್ತು ಡಬ್ಬಿ ಮತ್ತು ಕಡ್ಡಿ ಏನಿದೆ ಅದನ್ನು ಬಿಟ್ಟು ಒಂದು ಸಿಂಜೆಂಟಾ ಕಂಪ್ನಿಯವರು ಒಂದು ಹೊಸ ವೆರೈಟಿಯನ್ನು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಅದರ ಆವಕು ಜಾಸ್ತಿ ಆಗಿರೋದ್ರಿಂದ ಅದರ ಬೆಲೆ ಕೂಡ ಕಡಿಮೆ ಇದೆ. ಅದನ್ನು ಅದರ ಜೊತೆಗೆ ಕಂಪೇರ್ ಮಾಡ್ಕೊಳ್ತಕ್ಕಂಥ ಒಂದು ಪೂರ್ವಾಗ್ರಹ ಪೀಡಿತ ರೈತರು ಕೂಡ ಇರ್ಬೋದು ಇದರಲ್ಲಿ. ಅವರಿಗೆ ನಮ್ಮ ಧಾರಣೆ ಕಡಿಮೆ ಆಯಿತು ಅಂತಕ್ಕಂಥ ನೋವಿರಬೇಕು. ಆ ನೋವನ್ನು ಎಕ್ಸ್ಪ್ರೆಸ್ ಮಾಡ್ತಕ್ಕಂಥ ಹಾದಿ ಬೇರೆ ಇತ್ತು. ಅದನ್ನು ಆಕಸ್ಮಿಕವಾಗಿ ನಮ್ಮ ಇಲಾಖೆಗಾಗಲಿ, ಇಲ್ಲಿರ್ತಕ್ಕಂಥ ಮುಖ್ಯಸ್ಥರಿಗಾಗಲಿ, ಇಲ್ಲಿರ್ತಕ್ಕಂಥ ವರ್ತಕರಿಗಾಗಲಿ ವಿನಂತಿ ಮಾಡಿಕೊಂಡಿದ್ರೆ ಆ ಬಗ್ಗೆ ಏನು ತಪ್ಪು ತಿಳುವಳಿಕೆ ಇದೆ ಅದನ್ನು ಪರಿಹಾರ ಕಂಡುಕೊಳ್ಬೋದಿತ್ತು. ಆದರೆ ದುರ್ದೈವಶ ಅದು ಆಗಬಾರ್ದಂಥ ಘಟನೆ ಆಗಿದೆ. ರೈತರು ನಮ್ಮ ಕರ್ನಾಟಕದವರೇ ಇರಲಿ, ಆಂಧ್ರದವರೇ ಇರಲಿ, ಬೇರೆ ರಾಜ್ಯದವರೇ ಇರಲಿ, ಅವರೆಲ್ಲ ರೈತರೇ. ನಾವೇನು ಅವ್ರ ಬಗ್ಗೆ ದ್ವೇಷ ಭಾವನೆ ಇಲ್ಲ. ಆದರೆ ಒಂದೇನು, ಸಾರ್ವಜನಿಕ ಆಸ್ತಿಗೆ ಹಾನಿ ಮಾಡ್ತಕ್ಕಂಥದ್ದೇನಿದೆ ಅದು ಕೆಲವೇ ಕೆಲವು ಕಿಡಿಗೇಡಿಗಳು ಮಾಡಿರ್ತಾರೆ, ಯಾರೂ ಮಾಡಿರೋದಿಲ್ಲ. ಅಂಥವ್ರ ಬಗ್ಗೆ ಸ್ವಲ್ಪ ನಿರ್ದಾಕ್ಷಿಣ್ಯ ಕ್ರಮನ ಕೈಗೊಳ್ಳಲೇಬೇಕಾಗ್ತದೆ. ಯಾಕಂದರೆ ನಾವು ಆ ರೈತರ ವಿಚಾರದಲ್ಲೆಲ್ಲ, ನಾನು ಒಂದು ವಿಡಿಯೋ ನೋಡಿದೆ, ಒಬ್ಬ ಪ್ರತ್ಯಕ್ಷವಾಗಿ ಬೆಂಕಿ ತೊಗೊಂಡೋಗಿ ಜೀಪ್ನಲ್ಲಿ ಹಾಕ್ತಕ್ಕಂಥದ್ದಿದೆ. ಅದು ಮಾಡಬಾರ್ದು. ಯಾವುದೇ ರೈತರಿದ್ರೂ ಕೂಡ ಇಂಥ ಘಟನೆ ಮಾಡಬಾರ್ದು, ಅದು ತಪ್ಪಾಗ್ತದೆ. ಪೀಸ್ಫುಲ್ ಪ್ರೊಟೆಕ್ಷನ್ ಮಾಡಿದರೆ, ಅದು ನಮಗೆ ಅದ್ರ ಮನವಿ ಕೊಟ್ಟಿದ್ದರೆ ಅದನ್ನು ನಾವು ಪರಿಹಾರ ಕಂಡುಕೊಳ್ಬೋದು. ಜೊತೆಗೆ ಇನ್ನೊಂದು ಏನಾಗಿದೆ ಅಂದರೆ, ಇಲ್ಲಿ ವಾರಕ್ಕೆ ಎರಡು ದಿವಸ ಆಗ್ತಕ್ಕಂಥ ಹರಾಜು ಒಂದು ದಿವಸ ಆಗಿರೋದು ಕೂಡ ಒಂದು ಕಾರಣ ಇರ್ಬೋದು ಅಂತೇಳಿ ನಾವು ಊಹೆ ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ ಏನು ಅತಿ ಹೆಚ್ಚಿನ ಮೆಣಸಿನ್ಕಾಯಿ ಶೇಖರಣೆ ಆಗಿದೆ ಬ್ಯಾಡಗಿಯಲ್ಲಿ, ಅದನ್ನು ಯಾವ ರೀತಿ ವಿಲೇವಾರಿ ಮಾಡಬೇಕಂತಕ್ಕಂಥದ್ದು ಈಗಾಗಲೇ ನಮ್ಮ ಡೆವಲಪ್ಮೆಂಟ್ ಕಮಿಷನರ್ ನಿನ್ನೆ ಮೊನ್ನೆ ಎರಡು ಮೀಟಿಂಗ್ ಮಾಡಿ ಇಡೀ ದೇಶದಲ್ಲಿ ಯಾರ್ಯಾರಿಗೆ ಮೆಣಸಿನ್ಕಾಯಿ ಅವಶ್ಯಕತೆ ಇದೆ, ಎಕ್ಸ್ಪೋರ್ಟ್ ಮಾಡ್ತಾರೆ, ಬೈ ಪ್ರಾಡಕ್ಟ್ ಮಾಡ್ತಾರೆ ಅಂಥವ್ರು ಕೊಡ್ತಕ್ಕಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಸುದೈವದ ಸಂಗತಿ ಏನಪ್ಪ ಅಂದರೆ, ಇಲ್ಲಿರ್ತಕ್ಕಂಥ ಎಲ್ಲ ವರ್ತಕರು ಭಾಳ ಕೃತಜ್ಞತಾ ಭಾವದಿಂದ ನಿನ್ನೆ ಹರಾಜು ಮಾಡಿ ಮತ್ತೆ ಪುನರಾರಂಭ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಅವ್ರ ಸಹಕಾರ ನಮ್ಮ ಜೊತೆ ಸದಾ ಹೀಗೆ ಇರಲಿ.